Hello everyone, ಎಲ್ಲರಿಗೂ ನಮಸ್ಕಾರ. Thanks for supporting my last video. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಟೇರ್ ಕೇಸ್ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಬೇಕು, ಯಾವ ಥರ ರೈಸರ್ಸ್ ಎಷ್ಟು ಇಡಬೇಕು, ಥ್ರೆಡ್ ಎಷ್ಟು ಇಡಬೇಕು, ಫ್ಲೈಟ್ ಆ್ಯಂಗಲ್ ಎಷ್ಟು ಇಡಬೇಕು, ಲ್ಯಾಂಡಿಂಗ್ ವಿಡ್ತ್, staircase width, ಇವೆಲ್ಲ ವಿಚಾರ ಬಗ್ಗೆ ಇವತ್ತು ನಾವು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಸೊ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆಲ್ಲ ಕಾನ್ಸೆಪ್ಟ್ ಗೊತ್ತಾಗುತ್ತೆ. ನೀವು ಮನೆ ಕಟ್ಟುವಾಗ ಕಾಂಟ್ರಾಕ್ಟರ್ ಆಗಿರ್ಬೋದು ಅಥವಾ ಮೇಸ್ತ್ರಿಗಳಾಗಿರ್ಬೋದು, ಅವ್ರಿಗೆ ನೀವು ಸರಿಯಾದ ಗೈಡೆನ್ಸ್, ಆಮೇಲೆ ಸರಿಯಾದ ನಿಮ್ಮ ರಿಕ್ವೈರ್ಮೆಂಟ್ನ ಅವರಿಗೆ ನೀವು ಹೇಳ್ಬೋದು. So watch video until the end, okay? ಆಮೇಲೆ ನಿಮ್ಮ ಕಡೆಯಿಂದ ತಪ್ಪುಗಳು ಆಗೋ ಚಾನ್ಸಸ್ ಕಮ್ಮಿ ಆಗ್ತದೆ ಈ ವಿಡಿಯೋ ಕಂಪ್ಲೀಟ್ ನೋಡಿದರೆ, okay? So first topic risers. Risers ನಾವು ಎಷ್ಟು ಇಡಬೇಕಪ್ಪ ಅಂತಂದರೆ 5 ಇಂಚ್ಲಿಂದ 6 ಇಂಚ್ ತನಕ ರೈಸರ್ಸ್ ಇಡಬೇಕು, ಓಕೆ? ಯಾಕೆ ನಾವು 5 ಇಂದ 6 ಇಂಚ್ ಇಡ್ಬೇಕಂತಂದ್ರೆ, ರೈಸರ್ಸ್ ನೀವು 6 ಇಂಚ್ ಅಬೋವ್ ಹಾಕಿದ್ರಿ, 7, 8, 9 ಈ ಥರ ಹೈಟ್ ರೈಸರ್ಸ್ ಹಾಕಿದ್ರೆ ನಿಮ್ಮ ಮನೆಗಳಲ್ಲಿ ಏಜ್ ಆಗಿರ್ತದೆ. ಸಪೋಸ್ ದೊಡ್ಡಪ್ಪ ಇಲ್ಲ ಅಜ್ಜಿ ಅವರಿಗೆಲ್ಲ ವಯಸ್ಸಾಗಿರ್ತಲ್ಲ, ಏರಕ್ಕೆ ಅವ್ರಿಗೆ ಕಷ್ಟ ಆಗ್ತೈತೆ. ಅದಕ್ಕೋಸ್ಕರ ಏನು ಮಾಡ್ಬೇಕು, ನಾವು 5ರಿಂದ 6 ಇಂಚ್ ಏನಂತ ರೈಸರ್ಸ್ ನಮ್ದು ಫಿಟ್ ಮಾಡ್ಬೇಕು, ಓಕೆ? ನೀವು 6 ಇಂಚ್ಕಿಂತ ಜಾಸ್ತಿ ಹೋದ್ರೆ ಏನಾಗುತ್ತೆ, ನಾವು ಹತ್ತೋ ಟೈಮ್ನಲ್ಲಿ ನಮಗೆ ದಮ್ ಹತ್ತೋದು, ನಮಗೆ ಟೈರ್ಡ್ ಅನ್ಸೋದು ಆ ಥರ ಆಗುತ್ತೆ. ಅದಕ್ಕೋಸ್ಕರ 5ರಿಂದ 6 ಇಂಚ್ ಇದ್ದ ಸ್ಟ್ಯಾಂಡರ್ಡ್ ಅಷ್ಟೇ ಇಡ್ರಿ ನೀವು, ಓಕೆನಾ? ನೆಕ್ಸ್ಟ್ ಥ್ರೆಡ್. ಥ್ರೆಡ್ ಅಂತಂದ್ರೆ ನಾವು ಈ ಥರ ಇಡ್ತೀವಲ್ಲ ಕಾಲು, ಈ ಪ್ಲೇಸಿಗೆ ಥ್ರೆಡ್ ಅಂತ ಹೇಳ್ತೀವಿ. ಥ್ರೆಡ್ ಯಾವತ್ತು ನಮ್ಮದು 10 ಇಂಚ್ ಇರಬೇಕು. ಯಾಕಪ್ಪ ಅಂದರೆ ನಮ್ಮದು ಕಾಲ್ ಸೈಜ್ 9 ಇಂಚ್ 8 ಇಂಚ್ ಇರ್ತೈತೆ. ನಾವು ಇಡೋ ಟೈಮ್ನಾಗ ಸ್ಪೇಸ್ ಇರಬೇಕಲ್ಲಿ. ಅದಕ್ಕೋಸ್ಕರ ನೀವು 10 ಇಂಚಲಿಂದ 1 ಫೀಟ್ ತನಕ, 12 ಇಂಚ್ ತನಕ ನೀವು ಥ್ರೆಡ್ ಮಾಡ್ಬೋದು. ನೀವು 10 ಇಂಚ್ ಬಿಲೋ ಬಂದರೆ ಏರೋಕೆ ಕಷ್ಟ ಆಗುತ್ತೆ. ಸಪೋಸ್ ನೀವು 7 ಇಂಚ್ ಮಾಡಿದ್ರಿ, ನೀವು 8 ಇಂಚ್ ಮಾಡಿದ್ರಿ, 5 ಇಂಚ್ ಮಾಡಿದ್ರಿ ಅಂದರೆ ಅದು ಹತ್ತಕ್ಕೆ ಭಾಳ ಕಷ್ಟ ಆಗುತ್ತೆ, ಓಕೆನಾ? So standard size is 10 inch thread, ನಮ್ಮ ರೈಸರ್ ಏನೈತೆ 6 ಇಂಚ್. ಇದೇ ಎರಡು ಕಾಂಬಿನೇಷನ್ ಇರೋ ಥರ ನೋಡ್ಕೊರಿ. ಆಮೇಲೆ ಇಷ್ಟು ಯಾಕೆ ಸ್ಟ್ಯಾಂಡರ್ಡ್ ಇರ್ಬೇಕಂತಂದ್ರೆ, ನೀವೇನೋ ಸಾಮಾನು ಮೇಲೆ ಹೆವಿ ಒಯ್ದ್ರಿ, ಅವಾಗ ಒಯ್ಯೋಕ್ಕಾಗಲ್ಲ, ಕರೆಕ್ಟ್ ಸ್ಟೆಪ್ ಇಡೋಕ್ಕಾಗಲ್ಲ. ರೈಸರ್ ಹೈಟ್ ಆದ್ರೆ ನಿಮ್ಗೆ ಏರಕ್ಕೆ ಕಷ್ಟ ಆಗುತ್ತೆ, ಈ ಥರ ಎಲ್ಲ ಆಗ್ತದೆ, ಓಕೆನಾ? ಸೊ ಇದು ವಿಚಾರ ಇರ್ಲಿ, ನಿಮ್ಗೆ ಗೊತ್ತಿರಲಿ. ಸೊ ಮೂರನೇ ಟಾಪಿಕ್ ಬಂದ್ಬಿಟ್ಟು ಫ್ಲೈಟ್ ಥಿಕ್ನೆಸ್. ಸ್ಟೇರ್ ಕೇಸ್ ಈ ಥರ ಹತ್ತಿರಲ್ಲ, ಕೆಳಗಡೆ ಫ್ಲೈಟ್ ಅಂತ ಹೇಳ್ತೀವಿ, ಏನು ನಮ್ದು ಆಂಗಲ್ ಹೋಗಿರ್ತಲ್ಲ, ಅದು ಫ್ಲೈಟ್ ಏನೈತೆ ನಮ್ದು 5 ಇಂಚ್ ಕಂಪಲ್ಸರಿ ಇರ್ಬೇಕು. 5 ಇಂಚ್ಕಿಂತ ಜಾಸ್ತಿ ಇಡಬೇಡ್ರಿ, 5 ಇಂಚ್ ಸ್ಟ್ಯಾಂಡರ್ಡ್ ಜಾಸ್ತಿ ವೇಟ್ ಅಷ್ಟೇ ಸ್ಟೇರ್ ಕೇಸ್ ಜಾಸ್ತಿ ಆಯ್ತು, ಮತ್ತೇನಿಲ್ಲ. 5 ಇಂಚ್ ಇಡ್ರಿ. ಅದಾದ್ಮೇಲೆ 5 ಇಂಚ್ಕಿಂತ ಬಿಲೋ ಹಿಡಿದ್ರೆ ಬಿಲೋ ಮಾಡಿದ್ರೆ 4 ಇಂಚ್ ಮಾಡಿದ್ರೆ ಅಲ್ಲಿ ರೇನ್ಫೋರ್ಸ್ಮೆಂಟ್ ಹಾಕ್ತೀವಿ ನಾವು. ಕವರಿಂಗ್ ಬಿಟ್ಟು ಆ ರೇನ್ಫೋರ್ಸ್ಮೆಂಟ್ ಕವರ್ ಆಗ್ಬೇಕಂದ್ರೆ ನಮ್ಗೆ 5 ಇಂಚ್ ಕಂಪಲ್ಸರಿ ಇರ್ಬೇಕು. ನೀವು 4 ಇಂಚ್ ಸರಿಯಾದ ಕಾಂಕ್ರೀಟ್ ಆಗಂಗಿಲ್ಲ. ನೀವು ಡಿಶಟರಿಂಗ್ ಮಾಡಿದ್ಮೇಲೆ ಎಲ್ಲ ಕಂಕರ್ಸ್ ನಿಮ್ಗೆ ಹನಿಕೊಂಬ್ ಎಲ್ಲ ಕಾಣ್ತದೆ. ಸೊ ಅದಕ್ಕೋಸ್ಕರ ಗಮನದಲ್ಲಿ ಇರಲಿ, ನಮ್ಮ ಫ್ಲೈಟ್ ಆಂಗಲ್ ಏನೈತೆ 35 ಡಿಗ್ರಿ ಇರಬೇಕು. ಡಿಪೆಂಡಿಂಗ್ ಅಪಾನ್ ಎಷ್ಟು ದೂರ ಐತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಜಲ್ದಿ ಮೇಲೆ ಏರ್ಬೇಕಂದ್ರೆ ಅದು ಡಿಗ್ರಿ ಜಾಸ್ತಿ ಮಾಡ್ಬೋದು, ಬಟ್ ಏರೋಕ್ಕೆ ಆಯಾಸ ಆಗುತ್ತೆ, ಓಕೆನಾ? ನೀವು ಎಷ್ಟು ಆ್ಯಂಗಲ್ ನೀವು ಜಾಸ್ತಿ ಮಾಡ್ತೀರ ಅಷ್ಟು ಹಿಂಗೆ ಅಪ್ ಆಗುತ್ತೆ. ನೀವು ಈಸಿಲಿ ಜಲ್ದಿ ಹತ್ಬೋದು, ಬಟ್ ಅದು ಅಲ್ಲ. ನೀವು 35 ಡಿಗ್ರಿ ಆ್ಯಂಗಲ್ ಸೆಟ್ ಮಾಡಿ 5 ಇಂಚ್ ಫ್ಲೈಟ್ ಥಿಕ್ನೆಸ್ ಮಾಡಿದ್ರೆ ನಿಮಗೆ ಸರಿಯಾದ ಮಾಧ್ಯಮ staircase construction ಮಾಡೋಕ್ಕೆ, ಓಕೆನಾ? ವಿಡ್ತ್ ಆಫ್ staircase, ನಾವು staircase ಹತ್ತೋ ಟೈಮ್ನಲ್ಲಿ ವಿಡ್ತ್ ನಮ್ದು ಎಷ್ಟಿರಬೇಕು? 3ರಿಂದ 3.5 ಫೀಟ್ ಮಿನಿಮಮ್ ಇರಲೇಬೇಕು. 3ಕ್ಕಿಂತ ಜಾಸ್ತಿ, 3.5 ಫೀಟ್ನ ಜಾಸ್ತಿ ನಿಮ್ಮ ಸ್ಪೇಸ್ ಇದ್ರೆ 4 ತನಕ ಮಾಡ್ಬೋದು, ಓಕೆನಾ? ಯಾಕಪ್ಪ ಅಂತಂದ್ರೆ ನೀವು ಏನಾರ ಮೇಲೆ ಅಲ್ಮಾರಿ ಇಲ್ಲ ಯಾವ್ದನ ಹೆವಿ ಒಯ್ದ್ರೆ, ಸಾಮಾನು ಒಯ್ದ್ರೆ ಈಸಿಲಿ ನೀವು ಹೋಗ್ಬೋದು, ವಿಡ್ತ್ ಜಾಸ್ತಿ ಇರ್ತದೆ. ಆಮೇಲೆ ನಿಮ್ಮ ಡಿಸೈನ್ ಮೇಲೆ ಡಿಪೆಂಡ್, ನಿಮ್ದು ಸ್ಪೇಸ್ ಮೇಲೆ ಡಿಪೆಂಡ್ ಆಗ್ತವೆಲ್ಲ. ಸೊ ಮಿನಿಮಮ್ ಇದೆ 3 ಫೀಟ್ ಇಡಬೇಕು. 3 ಫೀಟ್ ಇಟ್ಮೇಲೆ ತಳ ಸೈಡಿಗೆ ರೈಲಿಂಗ್ಸ್ ಎಲ್ಲ ಬರ್ತಾವೆ, ಅದಕ್ಕೆ ಅದಕ್ಕೆ ಕವರ್ ಆಗುತ್ತೆ. 3 ಫೀಟ್ ನೀವು ಕಮ್ಮಿ ಇಟ್ಟಂತಂದ್ರೆ ಅದು ನಿಮ್ಗೆ ಸ್ಪೇಸಸ್ ಆಗಲ್ಲ ಮೇಲೆ ತೆಳಗೆ ಇದಾಗಕ್ಕೆ. ಕೆಲವೊಬ್ರು 2 ಫೀಟ್ ಇಟ್ಬಿಡ್ತಾರೆ, ಭಾಳ ಕಂಜೆಸ್ಟೆಡ್ ಆಗ್ಬಿಡ್ತದೆ. ನೀವೇನು ಮೇಲೆ ಈಸಿಲಿ ಹತ್ಬೋದು ಹೆಂಗ ಇರೋರು, ಬಟ್ ಓಲ್ಡ್ ಏಜ್ ಸ್ವಲ್ಪ ದೊಡ್ಡವ್ರು ಯಂಗ್ಸ್ಟರ್ ಅವ್ರು ಏರಕ್ಕೆ ಕಷ್ಟ ಆಗುತ್ತೆ. ಮನೇಲಿ ಅಜ್ಜಿ ತಾತ ಅವರೆಲ್ಲ ಇದ್ರೆ ಏರಕ್ಕೆ ಕಷ್ಟ ಆಗುತ್ತೆ. ಸೊ ಇವೆಲ್ಲ ಗಮನದಲ್ಲಿ ಇರಲಿ. ನೆಕ್ಸ್ಟ್ ಲ್ಯಾಂಡಿಂಗ್. ಲ್ಯಾಂಡಿಂಗ್ ನಮ್ದು 3 ಫೀಟ್ಲಿಂದ 3.5 ಫೀಟ್ ಲ್ಯಾಂಡಿಂಗ್ ಇರಬೇಕು. ಸೇಮ್ ಹೇಳಿದ್ದಲ್ಲ, ನಮ್ದು staircase ವಿಡ್ತ್ ಏನಿದೆ ಅದೇ ಸೇಮ್ ನಮ್ದು ಲ್ಯಾಂಡಿಂಗ್ ವಿಡ್ತ್ ಇರ್ಬೇಕು. 3ರಿಂದ 3.5 ಫೀಟ್ ಇಡ್ಬೇಕು, ಓಕೆನಾ? ಈಸಿ ಟು ಲ್ಯಾಂಡ್. ಆಮೇಲೆ ಮತ್ತೆ ಅಪ್ ಸೇರಕ್ಕೆ ಚೆನ್ನಾಗಾಗುತ್ತೆ, ಮತ್ತೆ ಮೇಲೆ ಚೆನ್ನಾಗಾಗುತ್ತೆ. ಆಮೇಲೆ ಹೆಡ್ ರೂಮ್, ನೀವು ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ ಬಂದ್ರಿ, ಓಕೆನಾ? ಫಸ್ಟ್ ಫ್ಲೋರ್ ಮನೆಗಡೆ ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಹೋದ್ರಿ, ಓಕೆ. ಸೆಕೆಂಡ್ ಫ್ಲೋರ್ ನೀವು ಹಿಂಗೆ ಏರ್ದ ಮೇಲೆ ಅಲ್ಲಿ ಕವರ್ ಮಾಡ್ಬೇಕಾಗತ್ತ ನಮ್ಮ ಹೆಡ್ ರೂಮ್ಲಿಂತ. ಕೆಲವೊಬ್ರು ಟಿನ್ಲಿಂತ ಕವರ್ ಮಾಡ್ತಾರೆ, ಕೆಲವೊಬ್ರು ವಾಲ್ ರೈಸ್ ಮಾಡಿ ಆ ಸ್ಲ್ಯಾಬ್ ಆಗ್ಬಿಡ್ತಾರೆ. ಸೊ ನಮ್ದು ಆ ಫ್ಲೋರ್ ಲೆವೆಲ್ ಏನಿರುತ್ತೆ, ಸೆಕೆಂಡ್ ಫ್ಲೋರ್ದು ಫ್ಲೋರ್ ಲೆವೆಲ್ ಏನಿರುತ್ತೆ, ಆ ಫ್ಲೋರ್ ಲೆವೆಲ್ ಇಂತ ನಮ್ಮ ಹೆಡ್ ರೂಮ್ ಏನೈತೆ 8 ಫೀಟಿಗೆ ಇರ್ಬೇಕು. 7 ಫೀಟ್ ಮನುಷ್ಯನ ಹೈಟ್ ಇರ್ತೈತೆ, 6ರಿಂದ 7 ಫೀಟ್ ತನಕ. 8 ಫೂಟ್ ಆದ್ಮೇಲೆ ನೀವು ಸ್ಲ್ಯಾಬ್ ಹಾಕ್ಬೇಕಲ್ಲಿ. ಅದು ನೀವು ಇಲ್ಲಿ ಬಂದು ಮೇಲೆ ಏರಿದ ಮೇಲೆ ಕರೆಕ್ಟ್ ಆರಾಮಾಗಿ ಪಾರ್ ಆಗ್ತೀರ. 8 ಫೂಟ್ ಇದ್ರೆ 1 ಫೀಟ್ ಸ್ಪೇಸ್ ಇರ್ತೈತೆ ನಿಮ್ಗೆ. ಸೊ ಅದು ಗಮನದಲ್ಲಿ ಹೆಡ್ ರೂಮ್ ಹೈಟ್ ನಮ್ ಬಿಲೋ ಸ್ಲ್ಯಾಬ್ ಬಿಲೋ, ಹೆಡ್ ರೂಮ್ದು ಸ್ಲ್ಯಾಬ್ ಬಿಲೋ 8 ಫೀಟ್ ಇರ್ಬೇಕು ಫ್ಲೋರಿಂಗ್ ಟು ಹೆಡ್ ರೂಮ್, ಓಕೆನಾ? ಆ ಥರ ನೀವು ನೋಡ್ಕೊಡಿ. ಅದಾದ್ಮೇಲೆ ಟಾಪಿಕ್ ಏನೈತಂದ್ರೆ ರೇಲಿಂಗ್ಸ್. ರೇಲಿಂಗ್ಸ್ನಲ್ಲಿ ಗ್ಲಾಸ್ ರೇಲಿಂಗ್ಸ್ ಮಾಡ್ಬೋದು, ವುಡ್ ರೇಲಿಂಗ್ಸ್ ಮಾಡ್ಬೋದು, MS railing ಮಾಡ್ಬೋದು, SS steel railing ಮಾಡ್ಬೋದು. ಅಷ್ಟೆಲ್ಲ ಸ್ಟೇರ್ ಕೇಸ್ನಲ್ಲಿ ರೇಲಿಂಗ್ಸ್ ಇದಾವಲ್ಲ, ನೀವು ಗಮನ ಇನ್ನೊಂದು ಪಾಯಿಂಟ್ ಏನು ನೋಡ್ಬೇಕು, ನಾವಲ್ಲಿ ಅಂತ ಹೇಳ್ತೀವಿ, ಸ್ಟಾರ್ಟಿಂಗ್ ಪಾಯಿಂಟ್ ನಾವಲ್ಲಿ ಇರ್ಬೇಕು, ಸಪೋರ್ಟ್ ಇರ್ಬೇಕು. ಅದು ಚೆನ್ನಾಗಿ ಇರೋದು ಅಂತ ನೋಡ್ರಿ, ಓಕೆನಾ? ಫಸ್ಟ್ ನಾವೆಲ್ಲಿ ಇಲ್ಲಿ ಸ್ಟಾರ್ಟಿಂಗ್ ಇರುತ್ತೆ, ಆಮೇಲೆ ಲ್ಯಾಂಡಿಂಗ್ ಒಂದು, ಆಮೇಲೆ ಆ ಕಡೆ ಸೈಡ್ ಮತ್ತೆ ಲ್ಯಾಂಡಿಂಗ್ ಹೋಗುತ್ತೆ ಅದು ಒಂದು, ಇನ್ನು ಮೇಲೆ ಆದ್ಮೇಲೆ ಒಂದು ಲಾಸ್ಟಿಗೆ. ಆ ಥರ ನಾವೆಲ್ಸ್ ಇರೋದು, ಸಪೋರ್ಟ್ ಪಿಲ್ಲರ್ ಇರೋದು ನೋಡಿ ಕನ್ಸ್ಟ್ರಕ್ಷನ್ ಮಾಡ್ಕೊರಿ, ಓಕೆನಾ? ಸೊ ಇದು ನಿಮ್ಮ ಇನ್ನೊಂದು ವಿಚಾರ ಏನಂತಂದ್ರೆ, ನಿಮ್ಮ ಮನೆಯಲ್ಲಿ ಎಲ್ಲಿ staircase ಇದೆ, ಯಾವ ದಿಕ್ಕಿಗಿದೆ ಕಮೆಂಟ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆ, ಎರಡನೇ ವಿಚಾರ, staircase ಬಗ್ಗೆ ಏನೋ ಡೌಟ್ ಇದ್ರೆ ಕಮೆಂಟ್ ಮಾಡಿ. staircase ನಿಮ್ದು ರೈಸರ್ ಎಷ್ಟಿದೆ, ಥ್ರೆಡ್ ಎಷ್ಟಿದೆ ಅದನ್ನು ಕಮೆಂಟ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ, ಅದು ಕರೆಕ್ಟ್ ಐತಾ ಇಲ್ಲ ಅಂತೇಳಿ. ಇನ್ನು ಮುಂಚೆ ಈಗ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಮಾಡ್ತಿದ್ರೆ ನಿಮ್ಮ ಏರಿಯಾ ಎಷ್ಟಿದೆ, ಸಪೋಸ್ 5 ಫೀಟ್ ಇದೆ, 6 ಫೀಟ್ ಇದೆ ನಿಮ್ಮದು ಸ್ಪೇಸ್, ಅದರೊಳಗಡೆ ಸ್ಟೇರ್ ಕೇಸ್ ಮಾಡ್ಬೇಕು ನೀವು ಅಂತಂದರೆ ಅದಕ್ಕೂ ಕಮೆಂಟ್ ಮಾಡಿ, ಅದಕ್ಕೂ ರಿಪ್ಲೈ ಮಾಡ್ತೀನಿ ಯಾವ ಥರ ನೀವು ಸೆಟ್ ಮಾಡ್ಬೋದು ಅಂತೇಳಿ. ಆಮೇಲೆ ನಿಮ್ಗೆ ಯಾವ ಟಾಪಿಕ್ ಮತ್ತೆ ನೆಕ್ಸ್ಟ್ ವೀಡಿಯೋ ಬೇಕು ಅದನ್ನು ಕಮೆಂಟ್ ಮಾಡಿ ಹೇಳಿ. So thanks for watching, thank you.